ಹ್ಞೂ ಹ್ಞೂ.
ಇದು ತೇವಾಂಶ ಇರೋದ್ರಿಂದ ವಾಲ್ಗಳು ಹೊರಟೋಗ್ತೈತೆ. ಇದು ನೀರಿಗೆ ಮಾಡಿರೋದ್ರಿಂದ ಇದು ಹೋಗಲ್ಲ.
ಹೌದು, ಹೋಗಲ್ಲ. ಹಾಂ.
ಚೀಪ್ ಮೆಟೀರಿಯಲ್,
ಹಾಂ ಸರ್.
ಎಷ್ಟು ದೂರ ಬೇಕಾದ್ರೂ ಗ್ಯಾಸ್ ಹೋಗುತ್ತೆ ನಿಮಗೆ, ತಲೆ ಕೆಡ್ಸ್ಕೊ ಮುನ್ನೂರು ಮೀಟ್ರ್ ದೂರಕ್ಕೆ ಬೇಕಾದ್ರೂ ಹೋಗುತ್ತೆ ಇದು.
ಹ್ಞೂ
ಹ್ಞೂ.
ಈ ಚೇಂಬರ್ ಮಾಡಿದ್ರೆ,
ಹ್ಞೂ
ಹಾಂ ಸರ್.
ಇಲ್ಲಾಂದ್ರೆ ಗ್ಯಾಸ್ ಹತ್ತ ಒಂದು ಕಾಲು ಗಂಟೆ ಬರೋದಷ್ಟೇ ಇದು.
ಹ್ಞೂ
ಹಾಂ ಹಾಂ.
ಹತ್ರ ತನಕ ಆಪ್ಷನ್ ಐತಿ, ಎಷ್ಟನ ಸರಣಿ ಮಾಡ್ಕೊಳ್ಳಿ ನೀವು.
ಹ್ಞೂ
ಹ್ಞೂ ಹ್ಞೂ.
ನೀವು ಸರಣಿ ಮಾಡಿದಷ್ಟು ಎಫೆಕ್ಷಾನೆ
ಹ್ಞೂ.
ಹ್ಞೂ ಹ್ಞೂ.
ಮಾಡಿ. ಕ್ರಿಯೇಟಿವ್ ಆಗಿರ್ರಿ. ಇರತಕ್ಕೆ ಜನ ಬರ್ತಾರೆ, ನೀವು ಜನ
ಹೌದು.
ಹೌದು ಹೌದು
ಹುಡಿಕೊಂಡು ಹೋಗ್ಬೇಡಿ.
ಹ್ಞೂ.
ಹೌದು.
ಇರತಕ್ಕೆ ಜನ ಬರಂಗ್ ಮಾಡ್ಕೊಂಡ್ರೆ ಅವಾಗ ನಿಮ್ಗೆ ವ್ಯಾಲ್ಯೂ ಆಗುತ್ತದು.
ಇರುತ್ತೆ. ಹೌದು, ಒಬ್ರು ಡಾಕ್ಟ್ರು ಮಾಡಿದಾರಲ್ಲ, ಇಲ್ಲೇ ನೋಡ್ಕೊಂಡು ಹೋಗಿ ಅವ್ರದ್ದು.
ಹಾ, ಧಾರವಾಡ ದ್ರಾಕ್ಷಾಯಣಿ.
ಧಾರವಾಡ.
ಈಗ ಇದೇ ಮಾಡ್ಲು ನೀವು ಹತ್ತು ಸೀರೀಸ್ ಇದು, ಅದು ಲಕ್ಷದ ಹತ್ತು ಸಾವಿರ ಆಗುತ್ತೆ.
ಹಾಂ.
ಬರೀ ನಲ್ವತ್ತೈದು ಸಾವಿರಕ್ಕೆ ನಿಮ್ಗೆ ಆಗುತ್ತೆ ಇದು.
ಹ್ಞೂ.
ಹಾಂ, ಓಕೆ.
ಅವಾಗ ನೀರ್ನ ಕಡಿತೈತಿ, ಇಲ್ಲಿ ಏರ್ ಮಿಕ್ಸ್ ಆಗುತ್ತೆ, ಅವಾಗ ಮೀನು ಫಾಸ್ಟ್ ಆಗಿ ಬೆಳಿತವೆ.
ಹಾಂ ಹಾಂ.
ನಿಮ್ಮ
ಹಾಂ ಹಾಂ ಹಾಂ.
ಮೀನ್ ಇರೋಕ್ಕೆ ನೀರ್ ಕ್ಲಿಯರ್ ಆಗಿರೋದು. ಇದು ಚಿಕನ್ ಗುನ್ಯಾ, ಡೆಂಗ್ಯೂ ನಿಮ್ಮ ವಾತಾವರಣದಾಗ ಇಲ್ದಂಗೆ ನೋಡ್ಕೊಂತವೆ.
ಹೌದು, ಸೊಳ್ಳೆದಾಗಲಿ.
ಹಾಂ ಹಾಂ, ಓಕೆ.
ಯಾವತ್ತೂ ಊರ್ ಸುತ್ತು ಮೀನ್ ಇಲ್ದಂಗ ಆಗಿದ್ಕೆ ಊರಿಗೆ ರೋಗ ಹತ್ಕೊಳಕ್ ಹಿಡಿತು.
ಹ್ಞೂ.
ಮೀನಿನ ಪಾತ್ರನೂ ಅದೈತೆ.
ಹಾಂ ಹಾಂ.
ಹೌದು.
ಹ್ಞೂ ಹ್ಞೂ ಹ್ಞೂ.
ನೀರ್ನ ಎಷ್ಟು ಕ್ಲೀನ್ ಆಗಿ ಇಟ್ಕೊಳಕ್ ಮೀನೇ ಕಾರಣ.
ಹೌದು.
ಹ್ಞೂ
ಇದು ಮರಿಯಿಂದ ಬರುವಂತ ತಳಿ, ಮೊಟ್ಟೆದಲ್ಲ ತಳಿ,
ಹ್ಞೂ ಹ್ಞೂ.
ಹಾಂ, ಓಕೆ. ಮರಿ ಡೈರೆಕ್ಟ್ ಮರಿ ಮಾಡುತ್ತೆ ಇದು.
ಮರಿಯಿಂದ ಬರೋದು. ಅಕ್ವೈ ಇದು ಅಕ್ವೇರಿಯಂ ಫಿಶ್ ಇದು.
ಹೌದು.
ಹ್ಞೂ ಹ್ಞೂ ಹ್ಞೂ.
ಹ್ಞೂ. ಸಣ್ಣ ಸಣ್ಣ ಕಲರ್. ಹ್ಞೂ.
ಇದು ನೀರ್ ಎಷ್ಟು ಕ್ವಾಲಿಟಿ ಐತೆ ಅಂದ್ರೆ ನೀವೇನೇ ಇಟ್ಬಿಟ್ರೆ ಇಲ್ಲಿ ಬೇರ್ ಬಂದ್ಬಿಡ್ತೈತೆ ತಕ್ಷಣ.
ಹಾಂ ಹಾಂ.
ನೋಡ್ರಿ, ಬೇರ್ ಬಂದೈತಿ ಇದು.
ಹ್ಞೂ.
ಅದೇ ನೀವು ಬೋರ್ ನೀರ್ ಇಕ್ಕಿರ್ ಕೊಳ್ತೋಗ್ತವೆ.
ಹೌದು
ಅದು ನಿರ್ಜೀವ ಜಲ.
ಹಾಂ
ಜೀವ ಜಲ ಆಗ್ಬೇಕು ಅಂದ್ರೆ ಜೀವಿ ಪಕ್ಕ ಬದುಕ್ಬೇಕು.
ಹೌದು.
ಹಾಂ, ಓಕೆ ಓಕೆ. ಇದು ಗೊಬ್ಬರ ಆಟೋಮೆಟಿಕ್ ಇದಾಗತ್ತೆ.
ಇನ್ನು ನೀವು ಇದು ನೈಟ್ರೇಟ್ ಇರ್ತೈತೆ, ಅಮೋನಿಯಂ ನೈಟ್ರೇಟ್ ಇರುತ್ತೆ ನಿಮಗೆ ಸಸ್ಯಕ್ಕೆ ಈಸಿಯಾಗಿ ಯೂರಿಯಾ ಅಂಶ ಸಿಕ್ತಂಗೆ.
ಅದೇ ಡೆವಲಪ್ ಆಗುತ್ತೆ.
ಯೂರಿಯಾ ಅಂಶ ಫುಡ್ ಸಿಕ್ತಂಗೆ ಕ್ಲೀನ್.
ಹ್ಮ್ ನೀವು ನೀವು ಮೀನಾಗೆ ದುಡಿಯೋದಾದ್ರೆ ಕೃಷಿ ಹೊಂಡ ದೊಡ್ಡದಾಗಿ ಮಾಡ್ಕೊಳ್ಳಿ, ಇದ್ರಾಗೂ ದುಡ್ಕೊಳ್ಳಿ ಬೇಕಾದ್ರೆ.
ಹಾಂ ಹಾಂ, ಓಕೆ ಓಕೆ.
ನಮಗೆ ಮೀನಿನ ದುಡಿಯೋ ಉದ್ದೇಶ ಇಲ್ಲ, ಅದಕ್ಕೆ ಸಣ್ಣ ತಳಿ ಮೀನ್ ಬಿಟ್ಟಿದ್ವಿ.
ಹಾಂ, ಓಕೆ. ಗ್ಯಾಸ್ ಗೋಬರ್ ಗ್ಯಾಸ್ ಅಲ್ಲ.
ಒಳಗಡೆ ತಗೊಂಡು ಫೋಟೋ ತಗೊಳ್ರಿ, ಬೆಂಡ್ ಹೆಂಗ್ ಫಿಟ್ ಮಾಡಿದೀವಿ ಅಂತ ಅರ್ಥ ಆಗುತ್ತೆ.
ತಿರುಗಿಸಿದ್ದು ಎತ್ಬಿಟ್ಟು.
ಹಂಗ್ ಬೋರ್ಲ್ ಹಾಕಿ ಸುತ್ತಲೂ ಸ್ಕ್ರೂ ಹೊಡೆದು ಬೋರ್ಲ್ ಹಾಕಿ ಮಣ್ಣು ಕಟ್ಟಿರಿ, ಅದು ಆಗೋದು.
ಹ್ಞೂ
ಇದು ಔಟ್ಲೆಟ್ ಈಚೆಗೆ ಬರುತ್ತೆ.
ಟ್ರಾನ್ಸ್ಪರೆಂಟ್ ಫೋಟೋ ಬರುತ್ತೆ ತಗೊಳ್ಳಿ ಅದು ಒಳಗಡೆ ಎಲ್ಲ.
ಹ್ಞೂ ಹ್ಞೂ.
ನೀವು ಕ್ಲೀನ್ ಮಾಡಕ್ಕೊಂದು ಟ್ಯಾಪ್ನ ಎಕ್ಸಸ್ ಇಟ್ಕೊಳ್ರಿ. ಕ್ಯಾಪ್ ತೆಗೆದ್ರೆ ಅದ್ರೊಳಗಡೆ ಇರೋದೆಲ್ಲ ಸ್ಲರಿ ಡಿಸ್ಚಾರ್ಜ್ ಆಗುತ್ತೆ.
ಹಿಂಗೆ ಕಂದ್ಬಿಡು, ಹಂಗೆ ಇವಾಗ ಹೆಂಗೈತೆ ಹಂಗೇನೆ.
ಹಾಂ ಹಾಂ ಹಾಂ. ಬಜಾರಿನ ಬಂದು
ಹತ್ತದಿರು, ಎಲ್ಲ ಕಡೆನೂ ಹೋಗ್ಬೇಕಲ್ಲ, ಎಲ್ಲ ಕಡೆನೂ ಇದಾಗುತ್ತೆ.
ನೋಡಿ ಇಲ್ಲಿವರೆಗೂ ಬರ್ತದೆ.
ಬಿಸಿಲು ಬಿಸಿಲು ಸರಿಯಾಗಿ ಕಾಣಿಸ್ತಾ ಇಲ್ಲ.
ಹಾಂ, ಬಿಸಿಲು ಕಾಣಿಸ್ತಲ್ಲ ನಮಗೆ.
ಬಿಸಿಲು ಸರಿಯಾಗಿ ಕಾಣಿಸ್ತಾ.
ನೋಡಿ, ಅಲ್ಲೊಂದು ಐದು ಫುಲ್ಲು. ಇನ್ನೂ ಐಟ್ ಹಾಕಿದ್ರೆ ಇನ್ನೂ ದೂರ ಜಾಸ್ತಿ ಹೋಗುತ್ತೆ.
ಹಾ, ಇದು
ಹೈಟ್ ಸ್ವಲ್ಪ ಜಾಸ್ತಿ ಮಾಡಿದ್ರೆ ನೋಡಲ್ಲಿ ಆ ಕಡೆ ಇದೆ ನೋಡಿ.
ಹೈಟ್ ಸ್ವಲ್ಪ ಜಾಸ್ತಿ ಮಾಡಿದ್ರೆ.
ಆ ಕಬ್ಬು ಬಾಳೆಗೆಲ್ಲ ಟಾಪ್ ಆಗೈತೆ ನೋಡ್ರಿ, ಅದು ಅಷ್ಟೇ ಹತ್ರ ಹೋಗ್ಬೇಕು ನೀವು.
ಹ್ಞೂ ಹಾಂ
ಹಾ.
ನೋಡಿ ಅವ್ರ ಪೀಸಾಗಿ ಅಷ್ಟು ಬರ್ತೈತೆ ಅಂತ ಇದು ಅಷ್ಟೇ ಬರ್ತೈತೆ ನೋಡ್ರಿ.
ಹೌದು.
ನೀವು ಇಲ್ಲಿಗೆ ಲೆಕ್ಕ ಇಲ್ಲಿಗೆ ಲೆಕ್ಕ ಹಾಕಿದ್ರೆ ನಮ್ದು ಇಪ್ಪತ್ತಾಗುತ್ತೆ ಅಂತ ಹೇಳಿ.
ಹ್ಞೂ ಹ್ಞೂ
ಇದು ಮ್ಯಾಕ್ಸಿಮಮ್ ಹೇಳ್ಬಾರ್ದು, ಅದು ಮಿನಿಮಮ್ ಅದೇ ಲೆಕ್ಕ.
ಹೌದು. ಮಿನಿಮಮ್ ಅದೇ.
ಈ ಕಡೆದು ಬರ್ಬೇಕು, ಈ ಕಡೆದು ಬಂದಾಗ ಇವೆರಡು ಸೇರಿದ್ರೆ ಇದು ನೆನೆಯೋದು.
ಹ್ಞೂ
ಅದು ಒರಿಜಿನಲ್ ಹದಿನೈದು ಏನೈತೆ ಅಲ್ಲಿಗೆ ನಾವು ಹೇಳೋದು, ಅವ್ರು ಮ್ಯಾಕ್ಸಿಮಮ್ ಹೇಳ್ತಾವ್ರೆ. ಅದು ಪೀಸಿಗೆ ಇಲ್ಲ, ನಿಜ ಇರ್ಲಿ, ಅವ್ರ ಸಿದ್ಧಾಂತಕ್ಕೆ ಅವ್ರು ಮಾಡ್ಕೊಂತಾರೆ, ಅವ್ರವ್ರಿಗೆ ಇಷ್ಟ ಅದು.
ನಿಮ್ಮ ಹತ್ರನೇ ಇದು ಮಾಡ್ಕೊಂಡು ಹೋಗಿದ್ದೀವಿ ಹ್ಞೂ
ನಿಮ್ಗೂ ನಿಮ್ಮ ಹೊಲ ನಿಮ್ ಕೈಗೂ ನಿಮ್ಗೆ ಇಷ್ಟ ಬಂದ
ಹೌದು ಹೌದು.
ಐದು ನಿಮಿಷ ಈ ತರ ಸಾಕ್ಕೊಡ್ಬೇಕು ಪ್ರತಿದಿನ.
ಹಾಂ, ಪ್ರತಿದಿನ ಎಷ್ಟೆಷ್ಟು ನಿಮಿಷ ಬಿಡ್ಬೋದು?
ಐದು ನಿಮಿಷ ಸಾಕು.
ಐದು ನಿಮಿಷ ಸಾಕು. ಹಾಂ
ಈಗ ಹತ್ತು ಓಡ್ಬೇಕು ಅಂದ್ರೆ ಒಂದು ಇಂಚಿಂದ ತಗೊಂಡೋಗ್ತೀನಿ.
ಹಾಂ
ನಿಮ್ಗಿಂತ ಹದಿನೈದು ಓಡ್ಬೇಕು ಅಂದ್ರೆ ಒಂದು ಕಾಲ್ ತಗೊಳ್ರಿ, ನಮ್ಗಿಂತ ಮೂವತ್ತು ಓಡ್ಬೇಕು ಅಂದ್ರೆ ಒಂದೂವರೆ ಇಂಚಿಗೆ ತಗೊಳ್ಳಿ.
ಹ್ಞೂ ಒಂದು
ಫ್ಲೆಕ್ಸಿಬಲ್ ಇರೋದ್ರಿಂದ ಕಿತ್ತೋದ್ರೆ ಕೆಳಗಡೆ ತೆಗೆದು ಈಸಿ ರಿಪೇರಿ ಮಾಡ್ಕೋಬೋದು.
ಹ್ಞೂ
ಇಂಥದ್ದು ಹೆವಿ ತಂತಿ ಹಾಕಿಲ್ರಿ ತೆಂಗಿದ್ರೆ.
ಹೌದು. ಹ್ಞೂ ತಂಗು ಇದೆ, ತೆಂಗಿನ ತೋಟ.
ಹ್ಮ್ ಹ್ಮ್.
ತೆಂಗನ್ನ ಅದು ತಂತಿನ ಸ್ಟ್ರೈಟ್ ಹಾಕ್ಬೇಕು, ಆಮೇಲೆ ಮರದಿಂದ ಮರದ ಇನ್ಸುಲೇಷನ್ ಮಾಡ್ಬೇಕು.
ಹೌದು.
ಸಿಡ್ಲು ಪಡೆದು ಹೊಡೆದ್ರೆ ಪವರ್ ಪಾಸ್ ಆಗುತ್ತೆ.
ಹಾಂ
ನೀವು ಬಿಸಿಲಿಗೆ ವಿರುದ್ಧವಾಗಿ ಹೋದ್ರೆ ಅದು ಫೋಟೋಗ್ರಫಿ ಬರೋದು. ಕಿತ್ಕೊಂಡಿರೋದು ಹಾಲು ಓಪನ್ ಆಗೋದು. ಮರನೇ ನೋಡಿ, ಈಗ ಏನು ಕಲ್ಟಿವೇಶನ್ ಮಾಡಿಲ್ಲ. ಈ ಮರ ಈಗ ಮಾಡ್ಕೊಳ್ತು ಅಂದ್ರೆ ಅದು ವಾತಾವರಣನೇ ಮುಖ್ಯ.
ಹ್ಞೂ ಹಾಂ,
ಏನು ಭೂಮಿ ಅಷ್ಟೇ ಭಾಗ
ಇದು ಯಾವುದು ಸರ್ ಮರ ಇದು?
ಬೆಳೆ ಏನಲ್ವದ
ಬೆಣ್ಣೆ ಹಣ್ಣು.
ಫಾಗ್ ಟೈಪ್ ಇವಾಗ ಕಾಣಿಸ್ತಿದೆ.
ಅವರು ಜನಗಳು ತಕ್ಕೊಂಡು ಹತ್ತಾಯ್ತಾ ಇದು ಮಾಡ್ತಾರೆ. ಅದಕ್ಕೆ ಏರಿಯಾ ಅದು ವೇರಿಯೇಷನ್ ನೋಡ್ರಿ, ಹತ್ತು ತಿರುಗಿಸಿ ಅದು ಜಡ್ಕೊಂಡು.
ಹೌದು, ಎತ್ಕೊಂಡು ಹೋದೋದು ಇದು ಮಾಡ್ತಾರಲ್ಲ,
ಹಾ ಹಾ,
ಹಾ,
ಆವಾಗ ಇದಾಗಿದೆ.
ಕಾಣಿಸ್ತಿದೆ ಕಾಣಿಸ್ತಿದೆ.
ಇದು ಫೋರ್ ಕೆ ಜಿ ಪ್ರೆಷರ್ ಕೊಡ್ತೈತಿ. ಇದು ಸಿಕ್ಸ್ ಕೆ ಜಿ ಪ್ರೆಷರ್ ಆದ್ರೆ ಇನ್ನೂ ಫಾಗ್ ಆಗ್ಬಿಡುತ್ತೆ.
ಇನ್ನು
ಹಾ ಹಾ
ನಮ್ ಬ್ರದರ್ ಇಂದ ಬಿಡಿಸ್ಕೊಳೋದ್ರಿಂದ ನಾವು ಅಷ್ಟು ಪ್ರೆಷರ್ ಕೊಡಕ್ಕಾಗಲ್ಲ.
ಹಾಂ
ಹಾ ಹಾ.
ನೋಡಿ, ಅವ್ರು ಹೇಳೋದು ಇದನ್ನ ಮ್ಯಾಕ್ಸಿಮಮ್ ಹೇಳೋದು. ಇದು ಲೆಕ್ಕ ಹಾಕಿ ಈಗ ಇದು ಎಷ್ಟಾಗ್ಬೇಕಾಯ್ತು, ಇದನ್ನ ಲೆಕ್ಕಕ್ಕೆ ತಗೋಬಾರ್ದು ಯಾವತ್ತು.
ಹ್ಞೂ ಹೌದು ಹೌದು, ತಕೋಬಾರ್ದು.
ಹ್ಮ್ ಹ್ಮ್.
ಹಂಗ್ ಗೇಟ್ ಐತೆ ಹಾಕ್ಬೇಕು, ತೆಗ್ದು ಹಿಂಗ್ ಈ ಶೇಪೆ ಹಾಕ್ಬೇಕು. ಅದು ತೆಗೆದ್ರೆ ಮೂರಡಿ ಬಕ್ಷೆ ಹಿಂಗೆ ಎಷ್ಟು ಹಾಕ್ಬೇಕು ನಾವು.
ಹ್ಞೂ
ಹಿಂಗೆ ಹನ್ನೆರಡು ಅಡಿ ಮಿನಿಮಮ್ ಅಂದ್ರೆ ಹನ್ನೆರಡು ಅಡಿ ಮ್ಯಾಕನ ಹಾಕ್ಬೇಕು.
ಹ್ಞೂ ಒಂದು ತುಂತುರು ಮಳೆ ಬಂತಲ್ಲ.
ಅಲ್ಲಿಂದ ನೀವು ಎಷ್ಟನ ಹಾಕ್ಬೇಕು. ಹ್ಮ್ ನಿಮ್ಮ ಫಾಗು
ಹೌದು.
ನೋಡಿ, ನೀರು ನಿಂತ್ಕಂತಲ್ವಾ, ಇನ್ನೆಷ್ಟು ಬೇಕು ನಿಮ್ಗೆ?
ಹ್ಞೂ
ಇಲ್ಲಿವರೆಗೂ ಬರ್ತೀನಿ. ಅದೇ ಅವ್ರು ಈಗ ಇದನ್ನೇ ಯೂಟ್ಯೂಬ್ಗೆಲ್ಲ ಹೇಳೋದು, ಈಗ ಎಲ್ಲ ನಾನು ಒಂದು ಐವತ್ತಡಿ ಬತ್ತೈತೆ, ಅರವತ್ತಡಿ ಬತ್ತೈತೆ, ಇದೇ ಒಂಥರ ದಂಧೆ ಮಾಡ್ತಾರೆ.
ಮೂವ್ ಆಗ್ಬಿಡುತ್ತೆ ಮುಂದಕ್ಕೆ.
ಹೆಂಗ್ ಬೇಕಾದ್ರೂ ಮೂವ್ ಆಗುತ್ತೆ. ಪ್ರೆಷರ್ ಕೊಟ್ರೆ ಇದು ಈ ಇಪ್ಪತ್ತಡಿ ಬಂದಂಗ ಆತ್ ನೋಡ್ರಿ.
ಹಾಂ, ಹೌದು.
ಇಲ್ಲಿಗೆ ಬಂದ್ರೆ ಇಪ್ಪತ್ತಡಿ ಬಂದಂಗ ಆತಿದ್ದು ಇಲ್ಲಿ ಲೆಕ್ಕ.
ಹ್ಞೂ, ಆಯ್ತು, ಹೌದು ಹೌದು.
ಹ್ಞೂ ಹ್ಞೂ.
ಹಂಗಂತ ನಾನು ಯೂಟ್ಯೂಬ್ ಕೊಟ್ಬಿಟ್ರೆ ಮಿನಿಮಮ್ ಅದೇ ಹದಿನೈದು ಅಷ್ಟೇ ಲೆಕ್ಕ ಅದು.
ಹ್ಞೂ, ಹೌದು.
ಇದು ಎಕ್ಸಸ್ ಇದು.
ಎಸ್.
ಈಗ ಚೆನ್ನಾಗಿ ಬರ್ತೈತೆ ಫಾಗು.
ಹ್ಞೂ.
ಗಾಳಿನೇ ಶತ್ರು, ಗಾಳಿನೇ ಮಿತ್ರ ಇದಕ್ಕೆ.
ಗಾಳಿ, ಹೌದು.
ಹ್ಞೂ ಹ್ಞೂ.
ಗಾಳಿ ಹೆಂಗೆ ಬರುತ್ತೆ ಹಂಗೆಲ್ಲ ಇದಾಗುತ್ತೆ, ಮೂವ್ ಆಗುತ್ತೆ.